ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂದ ಜಯ, ರಾಜ್ಯ ರೈತ ಸಂಘದಿಂದ ಸ್ವಾಗತ. ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ ಕೆಲವು ವಾರಗಳಿಂದ ಕಬ್ಬು ಬೆಲೆ ಏರಿಕೆಯ ಹೋರಾಟ ನಡೆಸುತ್ತಿದ್ದ ಕಬ್ಬು ಬೆಳೆಗಾರರಿಗೆ ರಾಜ್ಯ ಸರ್ಕಾರ ಕೊನೆಗೂ ಮಣಿದು ಟನ್ಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ನಿಗದಿ ಮಾಡುವ ಮೂಲಕ ರೈತರ ಹೋರಾಟಕ್ಕೆ ಜಯ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ರೈತ ಸಂಘ, ನವಕರ್ನಾಟಕ ರೈತ ಸಂಘ ಹಾಗೂ ಕೆಆರ್ಎಸ್ ಪಕ್ಷಗಳು ಈ ನಿರ್ಧಾರವನ್ನ ಸ್ವಾಗತಿಸಿ ಮುಂದಿನ ಹೋರಾಟದ ಮಾರ್ಗಸೂಚಿ ಕುರಿತು ಚರ್ಚೆ ನಡೆಸಿವೆ. ಶನಿವಾರ shahabad ತಾಲೂಕಿನ ಭಂಕೂರು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತರ ಪಕ್ಕದಲ್ಲಿ ರೈತ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಪ್ರತಿಭಟನಾ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘದ ಅಧ್ಯಕ್ಷ ದಯಾನಂದ್ ಪಾಟೀಲ್ ಅವರು, ರೈತರ ಅಸಮಾಧಾನ, ಕಠಿಣ ಹೋರಾಟ ಮತ್ತು ಸಂಘಟನೆಗಳ ಏಕತೆಯ ಫಲವೇ ಸರ್ಕಾರದ ಈ ನಿರ್ಧಾರ. ಆದರೆ ಕಬ್ಬಿನ ಈ ಘೋಷಿತ ಬೆಲೆ ರಾಜ್ಯದ ಎಲ್ಲ ಜಿಲ್ಲೆಗಳ ಸಕ್ಕರೆ ಕಾರ್ಖಾನೆಗಳಲ್ಲಿ ತಕ್ಷಣ ಜಾರಿಗೆ ಬರಬೇಕು. ಇದರ ಕುರಿತು ಅಧಿಕೃತ ಆದೇಶ ಹೊರಡಿಸಿ ಬೆಲೆ ಜಾರಿ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು. ಅವರು ಮುಂದುವರಿದು, ಕಬ್ಬಿನ ಬೆಲೆಯ ವಿಚಾರದಲ್ಲಿ ಜಯ ದೊರಕಿದ್ರೂ ರೈತರ ಬೇಡಿಕೆಗಳು ಇನ್ನೂ ಪೂರ್ಣವಾಗಿ ಪರಿಹಾರವಾಗಿಲ್ಲ. ಬಾಕಿ ಪಾವತಿ, ವಿದ್ಯುತ್ ದರ, ಸಿಂಚನ ವ್ಯವಸ್ಥೆ ಮತ್ತು ಬೆಳೆ ವಿಮೆ ಸೇರಿದಂತೆ ಹಲವಾರು ವಿಷಯಗಳಲ್ಲಿ ಹೋರಾಟ ಮುಂದುವರಿಯಲಿದೆ ಎಂದು ತಿಳಿಸಿದರು.
ಅಂತಕ್ಕಂಥ ಒಂದು ಆಗ್ರಹವನ್ನು ಇಟ್ಟುಕೊಂಡು ನಾವು ಕಲಬುರಗಿ ಜಿಲ್ಲೆ shahabad ತಾಲೂಕಿನ ಬಂಕೂರು ರಾಜ್ಯ ಹೆದ್ದಾರಿಯಲ್ಲಿ ನಾವು ಸಂಘಟನೆಯ ಮುಖಾಂತರ ನಾವು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ಈಗಾಗಲೇ ನಮ್ಮ ಸಾಥ್ ಕೊಟ್ಟಿರ್ತಕ್ಕಂಥ ಪೊಲೀಸ್
ಒಂದು ರೈತರ ಒಂದು ಆಂದೋಲನವನ್ನ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ರೈತ ಆಂದೋಲನದ ರೂವಾರಿಗಳು, ನಾಯಕರುಗಳಾದಂಥ ಬಸವರಾಜ್ ಪಾಟೀಲ್ ರೇ, ಅದೇ ರೀತಿಯ ಕೋಟಿ ರೂಪಾಯಿ ಸರ್ಕಾರ ಬಿಡುಗಡೆ ಮಾಡಿದೆ. ಇದು ಸರ್ಕಾರ ದುಡ್ಡಲ್ಲ. ನಾವು ಸರ್ಕಾರಕ್ಕೆ ಏನ್ ಕೇಳ್ತಾ ಇದೀವಿ, ಇಂಥ ಸಂದಿಗ್ಧ ಸಮಯದಲ್ಲಿ ರೈತರ ಕಷ್ಟ ಕಾಲದಲ್ಲಿ ಹೆಸರು, ಉದ್ದು, ಸೋಯಾಬೀನ, ತೊಗರಿ ಇತ್ಯಾದಿ ಬೆಳೆಗಳನ್ನು ಕಂಟಿನ್ಯೂ ಮಳೆಗಳ ಮಳೆ ಬರೋದ್ರಿಂದ ಹಾಳಾಗಿರ್ತಕ್ಕಂಥ ರೈತರನ್ನ ತಾವು ರೈತರ ಪರವಾಗಿರ್ರಿ ಅಂತ ಸರ್ಕಾರ.
ಈಗ ನಾವು ಬಂಕೂರು ಒಂದು ರಾಜ್ಯ ಹೆದ್ದಾರಿಯಲ್ಲಿ ನಾವು ಸೇರಿರ್ತಕ್ಕಂಥ ವಿಶೇಷ ಏನಪ್ಪಾ ಅಂತಂದರೆ, ಬೆಳಗಾವಿ ಜಿಲ್ಲೆಯ ಗುರ್ಲಾಪುರ ಒಂದು ಇದರಲ್ಲಿ ರಾಜ್ಯ ಹೆದ್ದಾರಿಯಲ್ಲಿ ಆಗಿರ್ತಕ್ಕಂಥ ರೈತರಿಗೆ ಒಂದು ಬೆ ಕಬ್ಬಿನ ಬೆಲೆ ನಿಗದಿಗೋಸ್ಕರ ಮಾಡಿರ್ತಕ್ಕಂಥ ಹೋರಾಟದ ಒಂದು ಪ್ರತಿಯಾಗಿ ನಾವು ಬಂಕೂರು ರಾಜ್ಯ ಹೆದ್ದಾರಿಯಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ನಮ್ಮ shahabad ಕಲಬುರಗಿಯ ಭಾಗದ ರೈತರು ಬೆಳೆದಿರ್ತಕ್ಕಂಥ ಕಬ್ಬಿಗೆ ನಿಗದಿತ ಬೆಲೆಯನ್ನು ಕೊಡಬೇಕಾಗ್ತಕ್ಕಂಥ ಒಂದು ಇಚ್ಛೆಯನ್ನು ಇಟ್ಟುಕೊಂಡು ನಾವು ಈ ಇವತ್ತು ಬಂಕೂರು ಗ್ರಾಮದಲ್ಲಿ ನಾವು ಮೂರು ಸಾವಿರದ ಮುನ್ನೂರು ರೂಪಾಯಿ ದರವನ್ನು ರೈತರಿಗೆ ನೇರ ರಾಜ್ಯಾದ್ಯಂತ ರೈತರ ಖಾತೆಗೆ ನೇರವಾಗಿ ಜಮಾ ಮಾಡ್ಬೇಕಂತೇಳಿ ನಾನು ಆದೇಶ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹಾಗೂ ನಮ್ಮ ಕಲಬುರಗಿ shahabad ತಾಲೂಕಿನ ಭಾಗದ ರೈತರಿಗೆ ಆಗಿರ್ತಕ್ಕಂಥ ಕಷ್ಟಪ್ಪ ಅಂತಂದರೆ, ಈ ವರ್ಷ ಆಗಿರ್ತಕ್ಕಂಥ ಅತಿ ಮಳೆಗೆ ಸಂಪೂರ್ಣ ರೈತರ ಬೆಳೆಯೂ ನಾಶ ಆಗಿದೆ, ರೈತರ ಕುಲವನ್ನೇ ನಾಶ ಆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಆಗಿರ್ತಕ್ಕಂಥ ಬೆಳೆಗೆ ಪರಿಹಾರವನ್ನು ಕೂಡ ಇನ್ನೂ ಒಂದು ರೂಪಾಯಿ ಕೂಡ ಈ ಭಾಗದ ಉಸ್ತುವಾರಿ ಮಿನಿಸ್ಟರ್ ಆಗಿರ್ಬೋದು, ಮ- ಮ- ಸಚಿವರಾಗಿರ್ಬೋದು, ಯಾರೇ ಕೂಡ ರೈತರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ತಾವು ನಾನು ಮನವಿ ಮಾಡ್ಕೊಳ್ಳೋದು ಎಷ್ಟೇ, ನಮ್ಮ ಶಾಸಕರಲ್ಲಿ, ಸಚಿವರಲ್ಲಿ ಈ ಭಾಗದ ರೈತರ ಬಗ್ಗೆ ಕಷ್ಟದ ಬಗ್ಗೆ ತಾವು ಸ್ಪಂದಿಸಿ, ನಾ ತಾವೇನು ಜನರು ಹಾಕಿರ್ತಕ್ಕಂಥ ಓಟಿನಿಂದಾನೇ ನಾವು ಬಂದಿರಂತಕ್ಕಂಥ ತಮ್ಮ ಗಮನಕ್ಕಿರಲಿ. ಜನರು ನಮಗೆ ಆರಿಸ್ಕೊಟ್ಟಿರ್ತಕ್ಕಂಥ ಉದ್ದೇಶ ನಮ್ಮ ಕಷ್ಟಕ್ಕೆ ಆಗ್ತಾರಪ್ಪ, ರೈತರ ಬೆನ್ನೆಲುಬು ನಿಂದಿರ್ತಾರಪ್ಪ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ನಿಮ್ಗೆ ಆರಿಸಿ ತಂದಿದ್ದಾರೆ. ಅದರ ಒಂದು ನಾವು ತಾವು ಕಾಳಜಿಯನ್ನು ಇಟ್ಕೊಂಡು ರೈತರಿಗೆ ಪ್ರೋತ್ಸಾಹವನ್ನು ಕೊಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆ ಕಾರಣಕ್ಕಾಗಿ ಸನ್ಮಾನ್ಯ ಉ- ಉಸ್ತುವಾರಿ ಮಂತ್ರಿಗಳು ಎರಡು ನೂರ ತೊಂಬತ್ತೊಂದು ಕೋಟಿ ರೂಪಾಯಿ ಪಾಯಿಂಟ್ ತೊಂಬತ್ತೆರಡು ಆ ಇನ್ಸೂರೆನ್ಸ್ ಬಿಡುಗಡೆ ಮಾಡಿದರು. ಪರವಾಗಿಲ್ಲ ಅಂದೆವು. ಅದಾದ ನಂತರ ಮುಖ್ಯಮಂತ್ರಿಗಳಿಗೆ ಮಾತಾಡಕ್ಕೆ ಅವಕಾಶ ಕೊಟ್ರಿ ಒಂದು ಐದು ಹತ್ತು ನಿಮಿಷ ಅಂತ ರೈತರ ಬೇಡಿಕೆ ಇತ್ತು. ನಾವು ಅಲ್ಲಿ ಸುಮಾರು ಗಂಟೆಗಳ ಕಾಲ ಕುಂತೆವು. ಅದು ರೈತರಿಗೆ ಭೇಟಿ ಮಾಡಿಸ್ಲಿಲ್ಲ. ಇಲ್ಲಿ ಯಾರು ಶಾಸಕರ ಆಸಕ್ತಿ ಇಲ್ಲ, ಸರ್ಕಾರ ಆಸಕ್ತಿ ಇಲ್ಲ. ನಮಗೆ ಹಿಡ್ಕೊಂಡು ಜೈಲಿಗೆ ಹಾಕಿರ್ತಕ್ಕಂಥದ್ದು ಕಾಣಬಹುದು. ಇವೆಲ್ಲ ದುರಾದೃಷ್ಟಕರ, ಮಾಡಬಾರ್ದು ಅಂತಕ್ಕಂಥದ್ದು. ಅದೇ ರೀತಿಯಾಗಿ ಬೆಳಗಾವದಲ್ಲಿ ನಡೀತಕ್ಕಂಥ ಲಕ್ಷ ಲಕ್ಷ ಗಂಟ್ಲೆ ಜನ ನಮ್ಮೆಲ್ಲ ರೈತರು ಈ ಕಲ್ ಅಲ್ಲಿ ಇಲ್ಲಿ ಅಲ್ಲಿರ್ತಕ್ಕಂಥ ಬೆಳಗಾವದಲ್ಲಿ ಅಷ್ಟೇ ಅಲ್ಲ, ಕಲಬುರಗಿ, ಬೀದರ್, ಗುಲ್ ಕೊಪ್ಪಳ ಎಲ್ಲ ರಾಜ್ಯದ ಪ್ರತಿಯೊಂದು ಜಿಲ್ಲೆ ತಾಲೂಕಿನ ಜನ ಏನದ ನಾವು ಅಲ್ಲಿ ಸೇರಿರ್ತಕ್ಕಂಥದ್ದು. ಅದರ ಒಂದು ಒತ್ತಾಯದ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳು ಮಣಿದು ಮೂ ಟನ್ನಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಬಿಡುಗಡೆ ಮಾಡಿದರೆ ಅದು ಸ್ವಾಗತಾರ್ಹ. ಒಂದು ವೇಳೆ ಅದನ್ನು ನಾವು ಏನಾದರೂ ಮತ್ತೆ ನಮ್ಗೆ ದೋಖ ಆಗಬಾರ್ದು ರೈತರಿಗೆ. ಯಾಕಪ್ಪ ಅಂದ್ರೆ ಫ್ಯಾಕ್ಟ್ರಿ ಅವ್ರು ಭಾಳ ಬಲಿಷ್ಠರ, ಏನಾದರೂ ಕನ್ವಿನ್ಸ್ ಮಾಡಿ ಮತ್ತೆ ಮುಂದಕ್ಕೆ ಹಾಕ್ತಕ್ಕಂಥದ್ದು ಅದು ಆಗಬಾರ್ದು ಅಂತಕ್ಕಂಥ ಒತ್ತಾಯನ ಕೂಡ ರಾಜ್ಯದ ಮುಖ್ಯಮಂತ್ರಿಗೆ ಮಾಡ್ತಾ ಇದ್ದೇನೆ. ಇವತ್ತಿನ ಹೋರಾಟ ರೂಪದಲ್ಲಿ ಇನ್ನೂ ಬೆಳೆ ಪರಿಹಾರ ನಮ್ಗೆ ಕೊಡಲಿಲ್ಲ. ಬೆಳೆ ಪರಿಹಾರ ನಮ್ಗೆ ಯಾಕೆ ಕೊಡ್ಬೇಕಪ್ಪ ಅಂದ್ರೆ ಈ ಉದ್ದು, ಹೆಸರು, ಸೋಯಾಬೀನ್, ತೊಗರಿ ಹಾಳಾನ ಹಾಳಾಗ್ಯಾವ. ಆಮೇಲೆ ಈಗ ನೋಡ್ರಿ, ಹೊಲದಾಗ ಇವ್ರ ಹೊಲ್ದ ಮಣ್ಣು ಅವ್ರಿಗೆ, ಅವ್ರ ಹೊಲ್ದ ಮಣ್ಣು ಇವರಿಗೆ ಲಾಸ್ ಆಗ್ಯದ. ರೈತ ಕಂಪ್ಲೀಟ್ ಲಾಸ್.
ಕಾರ್ಯಕ್ರಮದಲ್ಲಿ ರಾಜ್ಯ ರೈತ ಸಂಘದ ಮುಖಂಡ ಬಸವರಾಜ ಸಿ ಕೋರೆ ಅವರು ರೈತರ ಪರ ಮನವಿ ಪತ್ರವನ್ನ ತಾಲೂಕು ತಹಶೀಲ್ದಾರ್ ನೀಲಪ್ರಭಾ ಬಬಲಾದ ಅವರಿಗೆ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಗುರುರಾಜ್ ಸಂಗಾವಿ, ಕೃಷಿ ಅಧಿಕಾರಿ ಸುಷ್ಮಾ ಕಲಕೇರಿ ಸೇರಿದಂತೆ ತಾಲೂಕು ಆಡಳಿತದ ಅಧಿಕಾರಿಗಳು ಉಪಸ್ಥಿತರಿದ್ದರು. ರೈತ ಸಂಘದ ಮುಖಂಡರಾದ ರಾಯಪ್ಪ ಪೂಜಾರಿ, ಜಗನ್ನಾಥ ಈಶ್ವರಪ್ಪ ಕಣವೇಶ್ವರ, ಚಂದ್ರಕಾಂತ್ ಪೂಜಾರಿ, ಶರಣಪ್ಪ ಪೂಜಾರಿ ಹಾಗೂ ಕೆಆರ್ಎಸ್ ಪಕ್ಷದ ದ್ಯಾಮಣ್ಣ ನಾಯಕ, ಶಿವರಾಜ್ ಕಪಗೋಲ, ಬ್ರಿನ್ಸ್ ಶರಣಪ್ಪ, ಸಚಿನ್ ಚೌಹಾಣ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಹೋರಾಟಕ್ಕೆ ಬೆಂಬಲ ಸೂಚಿಸಿದರು. ಪ್ರತಿಭಟನಾ ಸಭೆಯ ಅಂತ್ಯದಲ್ಲಿ ರೈತರು ಸರ್ಕಾರದ ನಿರ್ಧಾರಕ್ಕೆ ಸಂತೋಷ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ರೈತರ ಹಿತಾಸಕ್ತಿಗಾಗಿ ಹೋರಾಟ ಮುಂದುವರಿಸುವ ಶಪಥ ಸ್ವೀಕರಿಸಿದರು. ವರದಿ ಅನಿಲ್ ಕುಮಾರ್ ಮೈನಾಳ್ಕರ್, shahabad.